ಇಲ್ಲಿ ಡ್ರೋನ್ ಪ್ರತಾಪ್ ತನ್ನ ಕಂಪನಿ ಕೆಲಸಕ್ಕೆ ರೀಶಿಫ್ಟ್ ಆಗಿದ್ದಾನೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಹಾಗಾದ್ರೆ ಹೊರಗೆ ಬಂದ್ಬಿಟ್ರೆ ಡ್ರೋನ್ ಪ್ರತಾಪ್? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಶೋಯಿಂದ ಹೊರಗೆ ಬಂದಿಲ್ಲ, ಅಲ್ಲಿನ ಶೂಟಿಂಗ್ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದಾರೆ. ಇಂದು ಕೆಲಸಕ್ಕೆ ಕೂಡ ಹಾಜರಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಮಂಗಳವಾರ ಬುಧವಾರ ಗಿಚ್ಚಿಗಿಲಿ ಕಾರ್ಯಕ್ರಮದ ಈ ವಾರದ ಶೂಟಿಂಗ್ ಕೆಲಸವನ್ನು ಮುಗಿಸಿದ್ದಾರೆ. ಸದ್ಯ ಇಂದು ಅವರು ತಮ್ಮ ಡ್ರೋನ್ ಆಫೀಸ್ ಕಡೆಗೆ ಇವತ್ತು ಭೇಟಿ ಮಾಡಬೇಕು ಅಂತ ಯೋಚನೆ ಮಾಡಿ ಡ್ರೋನ್ ಪ್ರತಾಪ್ ಅವರು ಬಂದಿದ್ದರು. ಇನ್ನು ಬಂದಿದ್ದನ್ನು ನೋಡಿದಂಥ ಅವರ ಸ್ಟಾಫರು ತುಂಬಾ ಸಂತೋಷಪಟ್ಟು ಅವರಿಗೆ ಹೂವಿನ ಬೊಕ್ಕೆ ಮತ್ತು ಸ್ವೀಟ್ಗಳನ್ನು ಕೊಟ್ಟು ಸ್ವಾಗತವನ್ನು ಕೂಡ ಕೋರಿದ್ರು ಅಂತಲೇ ಕೂಡ ಹೇಳ್ಬೋದು. ಏನು 5 ಜನ ಮಹಿಳಾ ಸಿಬ್ಬಂದಿಗಳು, 3 ಜನ ಬಾಯ್ಸ್ ಸಿಬ್ಬಂದಿಗಳು ಇದ್ದಾರೆ ಅಂತಲೇ ಹೇಳ್ಬೋದು ಡ್ರೋನ್ ಪ್ರತಾಪ್ ಆಫೀಸ್ನಲ್ಲಿ. ಸದ್ಯ ಹೊಸ ಹೊಸ ಡ್ರೋನ್ಗಳಿಗೆ ಬೇಡಿಕೆ ಹೆಚ್ಚಾಗಿದೆಯಂತೆ. ಡ್ರೋನ್ ಪ್ರತಾಪ್ ಅವರಿಗೆ ಡ್ರೋನ್ಗಳಿಗೆ ಸಾಕಷ್ಟು ಬೇಡಿಕೆ ಬಂದ ಬೆನ್ನಲ್ಲೇ ಹೊಸ ಹೊಸ ಡ್ರೋನ್ಗಳ ತಯಾರಿಕೆಯ ಘಟಕವನ್ನು ಕೂಡ ತಯಾರಿಸಬೇಕು ಅಂತ, ಹಾಗೆ ಮತ್ತಷ್ಟು ಡ್ರೋನ್ಗಳನ್ನು ಈಗ ರೆಡಿ ಮಾಡಬೇಕು ಅಂತಲೂ ಕೂಡ ಈಗ ಹೊರಟಿದ್ದಾರೆ ಪ್ರತಾಪ್ ಅಂತ ಹೇಳ್ಬೋದು. ಈ ಎಲ್ಲ ಕೆಲಸ ಕಾರ್ಯಗಳಿಂದ ಫೈಲ್ಗಳಿಗೆ ಸೈನ್ ಹಾಕಲು ಮತ್ತು ಸಾಕಷ್ಟು ಕೆಲಸವನ್ನು ನೋಡಿಕೊಳ್ಳಲು ಇಂದು ಆಫೀಸ್ಗೆ ಬಂದಿದ್ದರು ನಮ್ಮ ಪ್ರತಾಪ್ ಅಂತ.